Law of attraction ನ ಏಳನೇ ಸ್ತಂಭ, ತುಂಬ ಆಳವಾಗಿರೋ ಸ್ತಂಭನೇ ಲೆಟ್ಟಿಂಗ್ ಗೋ, ಬಿಟ್ಟು ಬಿಡೋದು. ಅಂದರೆ ನಿಮ್ಮ ಕನಸಿನ ಜೊತೆ ದೂರವಾಗೋದು, ಕನಸನ್ನೇ ಬಿಟ್ಟು ಬಿಡೋದು ಅಂತ ಅಲ್ಲ, ಬದಲಿಗೆ ಭರವಸೆ ಇಟ್ಕೊಳ್ಳೋದಾಗಿರುತ್ತೆ. ಯೂನಿವರ್ಸ್ ಸರಿಯಾದ ಸಮಯಕ್ಕೆ ನಿಮ್ಮ ಹತ್ರ ಕರ್ಕೊಂಡು ಬರುತ್ತೆ. ನಿಮ್ಗೊಂದು ಸ್ಟೋರಿ ಹೇಳ್ತೀನಿ. ಕೀರ್ತನ ಅವಳ ಕನಸು ಒಂದು ದೊಡ್ಡ ಕಂಪನಿಯಲ್ಲಿ ಜಾಬ್ ತಗೊಳ್ಳೋದಾಗಿತ್ತು. ವಿಜುವಲೈಸ್ ಮಾಡಿದ್ರು, ಗ್ರ್ಯಾಟಿಟ್ಯೂಡ್ ಮಾಡಿದ್ರು, ಕಷ್ಟಪಟ್ಟರು. ಹೇಗೆ ಇಂಟರ್ವ್ಯೂ ಮುಗಿದ ಕೂಡಲೇ ಯೋಚನೆ ಮಾಡ್ತಾಯಿದ್ರು, ಏನಾಗುತ್ತೋ, ಕೆಲಸ ಸಿಕ್ಕಿಲ್ಲ ಅಂದಾಗ, ನಾನು ಡಿಸರ್ವ್ ಆಗಿಲ್ಲ ಅಂದರೆ ಏನಾಗ್ಬೋದು. ಕೀರ್ತನ ಚಿಂತನೆಯೇ ಅವ್ರಿಗೆ ತಡೆ ಮಾಡಿತ್ತು. ಒಂದು ದಿನ ಅವ್ರಿಗೆ ಯಾರೋ ಹೇಳಿದ್ರು, ಕೀರ್ತನ ನೀನು ಬೀಜ ಹಾಕು, ನೀರು ಹಾಕು, ಆದರೆ ಡೈಲಿ ತೆಗೆದು ತೆಗೆದು ಚೆಕ್ ಮಾಡಬೇಡ, ಭರವಸೆ ಇಟ್ಕೋ, ಸರಿಯಾದ ಸಮಯಕ್ಕೆ ಹೂ ಅರಳುತ್ತೆ. ಕೀರ್ತನ ಇದನ್ನೇ ಮಾಡಿದ್ರು. ಆ ನಿರಾಶೆ ಅನುಭವ ಮಾಡ್ತಿರ್ಲಿಲ್ಲ, ನಿರಾಳತೆಯಲ್ಲಿ ಇರ್ತಾಯಿದ್ರು, ಕೇವಲ ತಯಾರಾಗ್ತಾಯಿದ್ರು, ಖುಷಿಯಾಗಿರ್ತಾಯಿದ್ರು. ಸ್ವಲ್ಪ ತಿಂಗಳುಗಳ ನಂತರ ಆ ಕಂಪನಿಯಿಂದ ಆಫರ್ ಲೆಟರ್ ಬಂತು. ಇದೇ ಅವರ ಕನಸಾಗಿತ್ತು. ನೋಡ್ರಿ, ನಾವು ಯಾವಾಗ ಬಿಟ್ಟು ಬಿಡೋದನ್ನು ಕಲಿತೀವೋ ಆಗ ಬ್ರಹ್ಮಾಂಡಕ್ಕೆ ಸಂದೇಶ ಕಳಿಸ್ತಾ ಇರ್ತೀವಿ, ನನಗೆ ಭರವಸೆ ಇದೆ, ನನಗೆ ಭರವಸೆ ಇದೆ, ವಿಶ್ವಾಸ ಇದೆ, ನಾನು ತಯಾರಾಗಿದ್ದೀನಿ. ತುಂಬ ಅಟ್ಯಾಚ್ಮೆಂಟ್ ಇಟ್ಕೊಳ್ಳೋದ್ರಿಂದ, ಚಿಂತೆ ಮಾಡೋದ್ರಿಂದ ಎನರ್ಜಿ ಸ್ಟಕ್ ಆಗುತ್ತೆ. ದೊಡ್ಡವರೇ ಹೇಳ್ತಾರಲ್ಲ, ತಾವರೆ ಹೂ ನೀರಲ್ಲಿದ್ರೂ ನೀರು ಅಂಟಿದ್ರೂ ಅಂಟ್ಕೊಂಡಿರಲ್ಲ ಅಂತ. ಹಾಗೇನೆ ಅಂದರೆ ಭರವಸೆ ಇಟ್ಕೊಳ್ಳೋದು, ಬಿಡೋದು ಎನರ್ಜಿಯನ್ನು ಫ್ಲೋ ಮಾಡ್ತಾ ಇರುತ್ತೆ. ಮತ್ತು ಇಲ್ಲಿಂದನೇ ಮಿರಾಕಲ್ಸ್ ಹುಟ್ಟುತ್ತೆ. ಇವತ್ತಿನ ಅಭ್ಯಾಸ, ಇವತ್ತು ನಿಮ್ಮ ಒಂದು ಕನಸನ್ನು ಸ್ಪಷ್ಟವಾಗಿ ಆರಿಸ್ಕೊಳ್ರಿ. ಅದ್ರ ಬಗ್ಗೆ ತುಂಬ ಟೆನ್ಷನ್ ತಗೊಳ್ಬೇಡ್ರಿ. ಅದನ್ನು ಬರೀರಿ, ನಾನು ಭರವಸೆ ಇಟ್ಟಿದ್ದೀನಿ, ಬ್ರಹ್ಮಾಂಡ ನನಗೆ ಸರಿಯಾದ ಸಮಯದಲ್ಲಿ ಕೊಡುತ್ತೆ. ಮತ್ತು ಆಳವಾದ ಉಸಿರಾಟ ಮಾಡಿ ಬಿಟ್ಬಿಡ್ರಿ. ನೆನ್ಪಿಟ್ಕೊಳ್ರಿ, ಬಿಡೋದು ಅಂದ ಮಾತ್ರಕ್ಕೆ ಸೋಲೊಪ್ಕೊಳ್ಳೋದು ಅಂತ ಅಲ್ಲ, ಬದಲಿಗೆ ವಿಶ್ವಾಸ ಮಾಡೋದಾಗಿರುತ್ತೆ. ಇದನ್ನೇ ಲಾ ಆಫ್ ಅಟ್ರಾಕ್ಷನ್ನ ಏಳನೇ ಸ್ತಂಭ. ಮೊದಲನೇದು ಕ್ಲಾರಿಟಿ, ಸ್ಪಷ್ಟವಾಗಿ ತಿಳ್ಕೊಳ್ರಿ ಏನು ಬೇಕು ಅಂತ. ಎರಡನೇದು ಬಿಲೀವ್, ವಿಶ್ವಾಸ ಮಾಡಿರಿ, ಭರವಸೆ ಇಟ್ಕೊಳ್ರಿ, ನೀವು ಯೋಗ್ಯ, ಅರ್ಹ ಅಂತ. ಮೂರನೇದು ವಿಜುವಲೈಸೇಷನ್, ಕಲ್ಪನೆ ಮಾಡ್ಕೊಳ್ರಿ ನಿಮ್ಮ ಕನಸನ್ನು ಆಲ್ರೆಡಿ ಆಗಿರೋ ಹಾಗೆ, ಅದು ನಿಜ ಆಗ್ಬಿಟ್ಟಿರೋ ಹಾಗೆ.
ನಾಲ್ಕನೇದು ಗ್ರ್ಯಾಟಿಟ್ಯೂಡ್, ಏನಿದೆ ಅದಕ್ಕೆ ಕೃತಜ್ಞತಾ ಭಾವದಿಂದ ಆಭಾರಿ ಆಗ್ರಿ. ಐದನೇದು ಇನ್ಸ್ಪೈರ್ಡ್ ಆ್ಯಕ್ಷನ್, ಪ್ರೇರಿತ ಕರ್ಮ, ಸರಿಯಾದ ದಿಕ್ಕಿನಲ್ಲಿ ಹೆಜ್ಜೆ ಇಡ್ರಿ. ಆರನೇದು ಸಿಂಕ್ರೋನಾಸಿಟಿ ಅಂದರೆ ಸಂಯೋಗ, ಬ್ರಹ್ಮಾಂಡದ ಸಂಕೇತಗಳನ್ನು ಗುರುತಿಸ್ರಿ. ಏಳನೇದು ಲೆಟ್ಟಿಂಗ್ ಗೋ, ಬಿಡೋದಾಗಿರುತ್ತೆ, ಭರವಸೆಯಿಂದ ಬಿಟ್ಬಿಡ್ರಿ, ಯೂನಿವರ್ಸ್ನ ಮೇಲೆ ವಿಶ್ವಾಸ ನಂಬಿಕೆ ಇಟ್ಕೊಳ್ರಿ. ಈ ಏಳು ಸ್ತಂಭಗಳು ಜೊತೆಯಾಗಿ ನಿಮ್ಮ ಶಕ್ತಿ ಜೊತೆ ಸೇರಿಸುತ್ತೆ, ನಿಮ್ಮ ವಿಚಾರಗಳನ್ನು ನಿಜವಾಗಿಸುತ್ತೆ. ನೀವೇನಾದರೂ ಇದನ್ನು ಹೃದಯದಿಂದ ಒಪ್ಕೊಂಡು ಅಪ್ಪಿಕೊಂಡ್ರೆ ನಿಮ್ಮ ಜೀವನ ಬದಲಾಗೋದ್ರಲ್ಲಿ ಯಾರೂ ತಡೆಯೋಕೆ ನಿಲ್ಲಿಸೋಕೆ ಆಗಲ್ಲ. ನಿಮಗೆ ಈ ಯಾತ್ರೆ ಇಷ್ಟ ಆಗಿದರೆ ಶೇರ್ ಮಾಡಿರಿ, ಇನ್ನೊಬ್ಬರಿಗೆ ಸಹಾಯ ಮಾಡಿರಿ, ಈ ವಿಡಿಯೋಗೆ ಹಂಚ್ಕೊಳ್ರಿ. ನೆನ್ಪಿಟ್ಕೊಳ್ರಿ, ನೀವೇನು ವಿಚಾರ ಮಾಡ್ತೀರೋ ಅದೇ ಆಗ್ತೀರಾ. ಇದಕ್ಕೋಸ್ಕರನೇ ಸುಂದರತೆಯನ್ನು ಯೋಚನೆ ಮಾಡಿರಿ, ಸಂತೋಷವನ್ನು ಯೋಚನೆ ಮಾಡಿರಿ, ಸ್ವತಂತ್ರತೆಯನ್ನು ಯೋಚನೆ ಮಾಡಿರಿ, ಆರೋಗ್ಯವನ್ನು ಯೋಚನೆ ಮಾಡಿರಿ, ಸಮೃದ್ಧಿಯನ್ನು ಯೋಚನೆ ಮಾಡಿರಿ, ಅದನ್ನೇ ಪಡ್ಕೊಳ್ರಿ. Thank you. Think about it.